ಈ ಒಂದು ಗೇಟು ಕಿತ್ತು ಹೋಗಿದ್ದರಿಂದ ಎರಡು ಟಿ ಎಮ್ ಸಿ ನೀರು ಕೆಳಗೆ ಭಾಗಕ್ಕೆ ಹೋಯಿತು. ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಾವು ಚರ್ಚೆ ಮಾಡಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳ ಕಡೆಯಿಂದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರಿತೀವಿ. ಈಗ ಆಗಿರ್ತಕ್ಕಂಥ ಒಂದು ಏನು ಗೇಟ್ ಕಿತ್ತು ಹಾನಿಯಾಗಿದೆ, ಇದರಿಂದ ನೀರು ಹೋಲ ಆಚೆಕಡೆ ಕೆಳಭಾಗಕ್ಕೆ ಹೋಗಿದೆ. ಇದು ಅನಿವಾರ್ಯವಾಗಿ ನಮಗಾಗಿರ್ತಕ್ಕಂಥದ್ದು. ಇದು ಕ- ಎರಡು ಟಿ ಎಮ್ ಸಿ ನೀರು ನಮಗೆ ಅವಶ್ಯಕತೆ ಇದೆ. ಅದಕ್ಕೆ ಎರಡು ಟಿ ಎಮ್ ಸಿ ನೀರು ಬೇಸಿಗೆ ಕಾಲದಲ್ಲಿ ನೀವು ಬಿಡಕ್ಕೆ ಹತ್ತಿದರೆ ಯಾವಾಗಲೂ ನದಿ ಒಣಗಿ ಹೋಗಿದ್ರೆ ಒಂದು ನೀರು ಬೇಗನೆ ಬರಲ್ಲ. ಇದೇ ಸಂದರ್ಭದಲ್ಲಿನೇ ಎರಡು ಟಿ ಎಮ್ ಸಿ ನೀರನ್ನು ಕೊಟ್ಟರೆ ನಮಗೆ ಬೇಸಿಗೆ ಕಾಲದ ಒಂದು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಎರಡು ಟಿ ಎಮ್ ಸಿ ನೀರನ್ನು ನಮಗೆ ಕೊಡಬೇಕು ಅಂತ ಹೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೊತೀವಿ ಬರ್ತೀವಿ. ಮತ್ತು ಅಲ್ಲಿ ಮುಖ್ಯಮಂತ್ರಿಗಳಿಗೆ, ಇಲ್ಲಿ ನೀರಾವರಿ ಸಚಿವರಿಂದ ಅಲ್ಲಿ ನೀರಾವರಿ ಸಚಿವರಿಗೆ ಒಂದು ಪತ್ರ ಬರ್ತದೆ. ಈ ಪತ್ರ ವ್ಯವಹಾರ ಮಾಡಿಕೊಂಡು ಈ ತಿಂಗಳ ಕೊನೆಗೆ ಅಥವಾ ಮುಂದಿನ ತಿಂಗಳ ಮೊದಲನೇ ವಾರ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳ ಸಮಯವನ್ನು ನಿಗದಿಪಡಿಸಿಕೊಂಡು, ಈಗೇನು ನಮ್ಮ ಮಹಾರಾಷ್ಟ್ರ ಗಡಿಯಿಂದ ಹಿಪ್ಪರಗಿ ಬ್ಯಾರೇಜ್ವರೆಗೆ ಎಡಕ್ಕೆ ಮತ್ತು ಬಲಕ್ಕೆ ಬರ್ತಕ್ಕಂಥ ಶಾಸಕರಿದ್ದಾರೆ, ಅವರು ಪಕ್ಷಾತೀತವಾಗಿ ಅವ್ರನ್ನೆಲ್ಲ ಕರ್ಕೊಂಡು, ಉಪಮುಖ್ಯಮಂತ್ರಿಗಳನ್ನು ಕರ್ಕೊಂಡು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಒಂದು ಎರಡು ಟಿ ಎಮ್ ಸಿ ನೀರನ್ನು ತಂದು ಬೇಸಿಗೆ ಕಾಲದಲ್ಲಿ ಆಗ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸುವಂಥ ಅದರ ನಿಟ್ಟಿನಲ್ಲಿ ಈಗಾಗಲೇ ನಾವು ಮತ್ತು ಉಪಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದೀವಿ. ಸಮಯ ನಿಗದಿ ಆದಮೇಲೆ ಖಂಡಿತವಾಗಿ ನಾವು ಹೋಗೋಣ. ಕೊಡ್ಲಿಕ್ಕೆ ಒಪ್ಪದೇ ಹೋದರೆ.